ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಬನ್ನಿ.
ಏಯ್.
ಬ್ರದರ್ ನಮಸ್ತೆ.
ನಮಸ್ತೆ ಬ್ರೋ.
ತಮ್ಮ ಹೆಸರು ಪರಿಚಯ ಮಾಡಿಕೊಡಿ. ತಮ್ಮ ಹೆಸರು ಹೇಳಿ.
ರಾಹುಲ್ ಅಂತ.
ರಾಹುಲ್.
ನಮ್ದು ಇಲ್ಲಿ ಅಗ್ರಾರ್ಪಳ್ಯ ಹೆಸರುಘಟ್ಟ.
ರಾಹುಲ್ ಅವರೇ, ಇವು ಎತ್ತುಗಳು ಕೂಟ ನೀವೇ ಮಾಡಿದ್ದ, ಜೊತೆ ತಂದಿದ್ದ?
ಇಲ್ಲ, ನಾವು ಜೊತೆನೇ ತೊಗೊಂಬಂದಿದ್ದು.
ಜೊತೆ ತೊಗೊಬಂದಿದ್ದ.
ಹಾಂ.
ಹಾಂ ಹಾಂ. ಎರಡು ಇಡ ಆಗಿದ್ದಾವೆ.
ಹಾಂ, ಎರಡೂ ಆಗಿದ್ದಾವೆ.
ಹಾಂ ಹಾಂ. ಎಷ್ಟು ದಿನ ಆಯಿತು ರಾಹುಲ್ ಅವರೇ ತೊಗೊಂಬಂದು?
ನಾವು ತಂದು ಒಂದು 7-8 ತಿಂಗಳಾಯಿತು. ಹಾಂ, 7-8 ತಿಂಗಳಾಯಿತು.
8 ತಿಂಗಳಾಯಿತು. ಹಾಂ ಹಾಂ. ಇನ್ನೂ ಅಲ್ಲಿ ಮಾಡಿಲ್ಲ ಕರುಗಳು?
ಇನ್ನೂ ಇಲ್ಲ, ಇನ್ನೂ ಇಲ್ಲ, ಅಲ್ಲಿ ಇನ್ನೂ ಅಲ್ಲಿ ಮಾಡಿಲ್ಲ.
ಹಾಂ,
ಇನ್ನೂ ಒಂದು 6 ತಿಂಗಳು ಬೇಬಿ ಜಾತ್ರೆವರೆಗೂ ತಡೀತವೆ.
ತಡೀತವೆ.
ಹ್ಞೂ.
ಹಾಂ ಹಾಂ. ಎಷ್ಟಾಗಿತ್ತು ನಿಮಗೆ ಬೆಲೆ ತೊಗೊಂಬಂದಾಗ?
ನಮ್ಗೆ ಅವಾಗ 2.5 ಲಕ್ಷ ಆಗಿದ್ದು.
2.5.
ಹಾಂ.
ಹಾಂ ಹಾಂ. ಇವಾಗ ವ್ಯಾಪಾರಕ್ಕೆ ಬಂದರೆ ಕೊಡ್ತೀರಲ್ಲ, ಯಾವ ಜಾತ್ರೆ ಮಾಡ್ತೀರಾ?
ಜೊತೆನೇ ಬಂದರೆ ಕೊಡ್ತೀನಿ.
ಜೊತೆ ಬಂದರೆ ಕೊಡ್ತೀರಾ?
ಹಾಂ, ಒಂಟಿ ಬಂದರೂ ಕೊಡ್ತೀನಿ, ಜೊತೆಗೆ ಬಂದರೂ ಕೊಡ್ತೀನಿ.
ಹಾಂ ಹಾಂ ಹಾಂ. ಅಂದರೆ ಬಲಗಡೆ ತುಂಬ ಕಲರ್ ಇದೆ, ಎಡಗಡೆ ಸ್ವಲ್ಪ ಕಲರ್ ಕಮ್ಮಿ.
ಹಾಂ. ಇದು ಕಲರ್ ಕಮ್ಮಿ ಇದೆ.
ಹಾಂ ಹಾಂ
ಇದು ಮಾಡ್ತಾಯಿದ್ದೀವಿ ಟ್ರೀಟ್ಮೆಂಟ್ ಎಲ್ಲ, ಏನು ಮಾಡಿದ್ರು ಅದು ಬರ್ತಾ ಇಲ್ಲ.
ಹಾಂ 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 ಹಾಂ.
ರೂಪಾಯಿ ಬಣ್ಣಕ್ಕೆ ನಿಂತಿದೆ ಕರ. ಇದು ಚೆನ್ನಾಗಿ ಹಾಲು ಬಣ್ಣಕ್ಕೆ ಬಂದಿದೆ.
ಇದು ಬ್ಲಡ್ ಲೈನ್ ಯಾವ ಅಂತ ಏನಾದ್ರು ಗೊತ್ತಾ ನಿಮಗೆ?
ಇದು ಬ್ಲಡ್ ಲೈನ್ ಇದೊಂದು ಕರ ಗೊತ್ತು, ಇದು ಯಾವುದು ಗೊತ್ತಿಲ್ಲ ಬ್ರೋ.
ಗೊತ್ತು. ಹಾಂ ಹಾಂ. ಗೊತ್ತಿಲ್ಲ. ಅದು ಯಾವ ಊರಿಗೆ ಹುಟ್ಟಿರೋದಂತೆ?
ಇದು ಕರ್ನಾಟಕ ಚಲುವ ಅಂತ ಒಂದು ಓರಿ ಸತ್ತೋಯ್ತಲ್ಲ, ಆ ಓರಿ ಮಗ ಅಂತ ಹೇಳಿದ್ರು.
ಹಾಂ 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 ಹಾಂ
ಇಲ್ಲಿ ಮೈಸೂರು ಹತ್ರ ಹುಟ್ಟಿದ್ದಿದ್ದು.
ಹಾಂ. ನೀವು ಯಾರ ಹತ್ರ ತೊಗೊಂಬಂದಿದ್ದು ಎತ್ತುಗಳು?
ನಾವು ಅಭಿಯಣ್ಣ ಅಂತ ಒಳಲು, ಹಾಂ, ಅವ್ರ ಹತ್ರ ತೊಗೊಂಬಂದಿದ್ದು.
ಒಳ್ಳೆ ಅಭಿಯಾನವ್ರದ್ದಾ? ಹಾಂ ಹಾಂ. ಅವ್ರದ್ದು ಸುಮಾರು ತುಂಬ ಇರ್ತದೆ.
ಅವ್ರ ಹತ್ರ ತುಂಬ ಇದೆ ಬಿಡಿ, ತುಂಬ ಚೆನ್ನಾಗಿ ಸಾಕ್ತಾರೆ.
ಹಾಂ
ನಾನು ನೋಡ್ದಂಗೆ ಆ ಮಟ್ಟಕ್ಕೆ ದನ ಸಾಕೋರು ನಾನು ಯಾರು ನೋಡಿಲ್ಲ.
ಹಾಂ ಹಾಂ ಹಾಂ.
ತುಂಬ ಚೆನ್ನಾಗಿ ಸಾಕ್ತಾರೆ.
ಸಾಕ್ತಾರೆ. ಆಮೇಲೆ ಅಂಥ ದನನೇ ಕಟ್ತಾರೆ, ಒಳ್ಳೆ ಜಾತಿ ಲೈನು.
ಹ್ಞೂ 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 ನೀವು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ. ಹಾಂ
ನಾವು ಮುಂಚೆಯಿಂದ ಅವಾಗ ಒಂದು 25-30 ವರ್ಷದಿಂದನೇ ಘಾಟಿಲೆಲ್ಲ ಫಸ್ಟ್ ಪ್ರೈಸ್ ತಗೊಂಡಿದ್ದು.
ಹಾಂ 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 ಹಾಂ
ಘಾಟಿ ಎಲ್ಲ ಜಾತ್ರೆಯಲ್ಲೂ ಮಾಡಿದ್ದೀವಿ, ಸ್ವಲ್ಪ ದಿನ ಬಿಟ್ಬಿಟ್ಟಿದ್ರು. ಇವಾಗ ಒಂದು 3 ವರ್ಷದಿಂದ ಕಟ್ತಾ ಇರೋದು.
ಹಾಂ. ಅಂದರೆ ನಿಮಗೆ ತುಂಬ ಅನುಭವ ಇದೆ ನಿಮ್ಮ ತಲೆಮಾರಲ್ಲಿ.
ಹಾಂ ಇದೆ, ಅದಕ್ಕೋಸ್ಕರ ಇವಾಗ ನನ್ನಿಂದನೇ ಕಟ್ತಾ ಇರೋದು.
ಹಾಂ ಹಾಂ ಹಾಂ
ಮನೇಲಿ ಬಿಟ್ಬಿಟ್ಟಿದ್ರು, ನನಗೂ ನನ್ನಿಂದ ಇವಾಗ ಕಟ್ತಾ ಇದೀವಿ ಮತ್ತೆ.
ಹಾಂ. ನಿಮಗೂ ತುಂಬ ಪ್ರೀತಿ ಹಂಗಾದ್ರೆ.
ಹಾಂ, ತುಂಬ ಪ್ರೀತಿ ಇದೆ.
ಹಾಂ ಹಾಂ ಹಾಂ. 3 ವರ್ಷದಿಂದ ಕಟ್ತಾಯಿದ್ದೀರಾ ನೀವು?
ಹಾಂ, ನಾನೊಂದು 3 ವರ್ಷದಿಂದ, ಹಾಂ 3 ವರ್ಷದಿಂದ ಕಟ್ತಾ ಇದ್ದೀನಿ.
ನೀವು ಬಂದಮೇಲೆ ನೀವು ನಿಮ್ಮ ತಲೆಯಿಂದ 3 ವರ್ಷ. ಹಾಂ, ಇದ್ರಕ್ಕೆ ಮುಂಚೆ ಯಾವ್ಯಾವ ಇದ್ದವು ಎತ್ತುಗಳು ನಿಮ್ಮ ಹತ್ರ?
ಇದಕ್ಕೆ ಮುಂಚೆ ಒಂದು ಜೊತೆ ಎರಡಲ್ಲಿ ನಾವು ಸೋಮಣ್ಣಂಗೆ ಕೊಟ್ಟಿದ್ದೆ, ಮಂಡ್ಯ ಕಲ್ಲಳ್ಳಿ ಸೋಮಣ್ಣಂಗೆ.
ಹಾಂ ಹಾಂ
ಅವರಿಂದ ವರ್ತೂರು ಸಂತೋಷ್ ಹೋಗಿದ್ದೆ ಘಾಟಿಲಿ ಅವನ ಜೊತೆ.
ಹಾಂ ಹಾಂ
ಅವು ಒಂದು 6,05,000 ಕೊಟ್ಟಿದ್ದೆ ನಾನು.
ಹಾಂ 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 ಹಾಂ
ಅದಕ್ಕೆ ಮುಂಚೆ ಒಂದು ಜೊತೆ ಇದ್ದು, ಅದು ಮನೇಲೇ ಹುಟ್ಟಿದ್ದು. ಹೋದ ಸತಿದು ಮನೇಲಿ ಹುಟ್ಟಿತ್ತು. ಅದಕ್ಕೆ ಮುಂಚೆದು ಒಂದು ಜೊತೆ ಚೋಳೂರಲ್ಲಿ ಕೊಟ್ಟಿದ್ದೆ 2,20,000ಕ್ಕೆ.
ಹಾಂ. ಅಂದರೆ ಇವನು ಇವಾಗ ಒಳ್ಳೆ ಬೆಲೆಗೆ ಮಾರ್ತವೆ. ಹಾಂ ಹಾಂ.
ಹಾಂ, ಇದು ಕೂಟ ಹಾಕಬೇಕು. ಇದು ಕೂಟ ಹಾಕಿದ ಮೇಲೆ ಕೊಟ್ಬಿಡ್ತೀನಿ.
ಕೂಟ ಬದಲಾಯಿಸ್ಬೇಕು ಅಂತ ಮಾಡ್ತಾಯಿದ್ದೀರಾ?
ಹಾಂ, ಕೂಟ ಬದಲಾಯಿಸ್ಬೇಕು.
ಈ ಬಲಗಡೆ ಕರುಗೆ ಪಕ್ಕಾ ಕೂಟ ಇದ್ದರೆ ತಗೊತೀರಾ?
ಹಾಂ, ತಗೊತೀನಿ.
ಹಾಂ ಹಾಂ ಹಾಂ.
ಕೂಟ ಹುಡ್ಕೊಟ್ಟವ್ರಿಗೆ 5,000 ನಾನೇ ಕೊಡ್ತೀನಿ.
ಇಲ್ಲ. ಹಾಂ ಹಾಂ ಹಾಂ.
ಹಾಂ,
ಇನ್ನೂ ಅಲ್ಲಾಗಬೇಕಂದ್ರೆ ತುಂಬ ದಿನ ಬೇಕು.
ಇನ್ನೂ ಒಂದು 6 ತಿಂಗಳು ಬೇಕು ಬ್ರೋ.
ಹಾಂ. ಹ್ಞೂ ಹ್ಞೂ. ಅಲ್ಲೆಲ್ಲಿ ಹಿಂಗಿದೆ. ಹೈಟು, ಲೈನು, ಲೆಂತು, ಕಲರು, ಗುಂಡಿಗೆ ಭಾಗ ಎಲ್ಲ ಸಖತ್ತಾಗೈತೆ. ಇದು ಒಂಟಿ ಬಂದರೂ ಕೊಡ್ತೀರಾ ಕೇಳಿದ್ರೆ?
ಹಾಂ, ಕೊಡ್ತೀನಿ ಕೊಡ್ತೀನಿ, ಯಾವ್ದು ಕೇಳಿದ್ರು ಕೊಡ್ತೀನಿ.
ಕೊಡ್ತೀರಾ? ಹಾಂ ಹಾಂ. ಯಾರೋ ಪಕ್ಕಾ ಕೂಟ ಐತೆ ಅಂದರೆ ಕೊಡಿ ಅಂತ ಇದು ಮಾಡಿದ್ರೆ ಕೊಡ್ತೀರಾ?
ಹಾಂ, ಕೊಡ್ತೀನಿ. ಹಾಂ, ಇಲ್ಲ ಅವ್ರು ಕೊಡಂಗಿದ್ರೆ ನನಗೆ ಕೂಟ ಇದು ನಾನೇ ತಗೊತೀನಿ, ಎಷ್ಟಾದರೂ ತಗೊತೀನಿ ನಾನು.
ಹಾಂ ಹಾಂ ಹಾಂ.
ಇಲ್ಲ ಕೊಡು ಅಂದರೆ ಕೊಡ್ತೀನಿ.
ಕೊಡ್ತೀರಾ? ಹೆಂಗಾದರೂ ಸರಿ, ಕೊಡೋಕ್ಕೂ ರೆಡಿ, ತೊಗೊಳಕ್ಕೂ ರೆಡಿ.
ಹಾಂ, ಹೆಂಗಾದರೂ ಸರಿ.
ಹಾಂ, ಮೇಂಟೆನೆನ್ಸಲ್ಲಿ ಏನೇನು ಮಾಡ್ತಿದ್ದೀರಲ್ಲ ಅವರೇ ಇದಕ್ಕೆ?
ಮೇಂಟೆನೆನ್ಸು ಹಾಲು, ಹಿಂಡಿ, ಬೂಸ, ತಿಂಡಿ ಕೊಡ್ತೀವಿ, ಮೊಸರು ಕೊಡ್ತೀವಿ, ಬೆಣ್ಣೆ ಕೊಡ್ತೀವಿ, ಡೈಲಿ ಮುದ್ದೆ ಮಾಡಿಕೊಡ್ತೀವಿ ಅಷ್ಟೇ.
ಹಾಂ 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 ಹಾಂ
ರಾಗಿ ಹುಲ್ಲು.
ಹಾಂ ಹಾಂ ಹಾಂ. ವಾಕಿಂಗು ಎಲ್ಲ ಬಿಡ್ತೀರಾ ಒಂದು ದಿನ ಒಂದ್ಸರಿ?
ಹಾಂ, ವಾಕಿಂಗೆಲ್ಲ ಡೈಲಿ ವಾಕಿಂಗ್ ಬಿಡ್ತೀವಿ.
ಹಾಂ ಹಾಂ. ಕೂಟ ಎಲ್ಲ ಇವೇ ಸಾಕು, ಸ್ವಲ್ಪ ಬಣ್ಣ ಬರಬೇಕಷ್ಟೇ ಎಡಗಡೆದು.
ಕೂಟ ಇವೇ ಸಾಕು.
ಹಾಂ ಹಾಂ
ಕೂಟ ಬಣ್ಣ ಒಂದು ಬಂದ್ಬಿಟ್ಟಿದ್ರೆ ಕೂಟ ಏನು ಚೇಂಜ್ ಮಾಡೋದು ಬೇಕಾಗಿರಲಿಲ್ಲ.
ಹಾಂ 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 ಹಾಂ.
ಇವಾಗ ಬಣ್ಣದಿಂದ ಚೇಂಜ್ ಮಾಡಬೇಕು ಅಂತ
ಹ್ಞೂ. ಅದಕ್ಕೆ ಆ ಬಣ್ಣದ ಎತ್ತಬೇಕು, ಇದಕ್ಕೆ ಈ ಬಣ್ಣದ ಎತ್ತಬೇಕು.
ಇದಕ್ಕೆ ಈ ಬಣ್ಣದೇ ಎತ್ತಬೇಕು.
ಹ್ಞೂ.
ಏಯ್,
ಹಂಗೆ ತಮ್ಮ ಮೊಬೈಲ್ ನಂಬರ್ ಹೇಳಿ. ಹಾಂ
9380669682.
ಹಾಂ. ಹೆಸ್ರೇನಾರು ಇಟ್ಟಿದ್ದೀರಾ ಕರುಗಳಿಗೆ?
ಹಾಂ, ಇಲ್ಲ, ಹೆಸ್ರೇನು ಇಟ್ಟಿಲ್ಲ.
ಹೆಸ್ರೇನಾರು ಇಟ್ಟಿದ್ದೀರಾ ಕರುಗಳಿಗೆ? ಇಟ್ಟಿಲ್ಲ. ನೀವು ಜಾತ್ರೆ ಮಾಡ್ತಾ ಇರ್ತೀರಾ?
ಹಾಂ, ಜಾತ್ರೆ ಮಾಡ್ತೀವಿ, ಮಾಗಡಿ ಮಾಡ್ತೀವಿ.
ಹಾಂ
ಇದು ಬಸವಣ್ಣನ ಜಾತ್ರೆ ಅಂತ ಇವಾಗ ಒಂದು 7-8 ವರ್ಷದಿಂದ ಸ್ಟಾರ್ಟ್ ಆಗಿದೆ.
ಹಾಂ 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 ಹಾಂ.
ಇಲ್ಲೇ 1 ಕಿಲೋಮೀಟ್ರು ಅದೊಂದು ಮಾಡ್ತೀವಿ. ಈ ವರ್ಷ ನೋಡೋಣ, ಇದು ಕೂಟ ಸಿಕ್ಕದೆ ಘಾಟಿ ಮಾಡೋಣ ಅಂತಿದ್ದೀನಿ, ಘಾಟಿ ಮಾಡೋಣ ಅಂತ.
ಘಾಟಿ. ಹಾಂ ಹಾಂ ಹಾಂ.
ಏಯ್,
Okay brother, thank you.
ಹ್ಞೂ, thank you.